ನಮಸ್ಕಾರ, ವೇದಿಕ್ ಹಾರ್ಮನಿಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೇಳ್ತಿರುವಂಥ ಈ ಒಂದು ಏಂಜಲ್ ನಂಬರ್ ತುಂಬ ಪವರ್ಫುಲ್ ಆಗಿರುವಂಥ ಏಂಜಲ್ ನಂಬರ್ ಅಂತಲೇ ಹೇಳ್ಬೋದು. ಇದು ಜಾತಿ ಮತ ಭೇದ ಇಲ್ದಿರನೇ ಈ ನಂಬರನ್ನು ಎಷ್ಟೋ ಜನ ಯೂಸ್ ಮಾಡ್ತಾರೆ. ಹಾಗಾಗಿ ಹಿಂದೂ ಧರ್ಮ ಇರ್ಬೋದು, ಮುಸ್ಲಿಂ ಧರ್ಮ ಇರ್ಬೋದು, ಯಾರು ಬೇಕಾದರೂ ಇದನ್ನು ಯೂಸ್ ಮಾಡ್ಬೋದು. ಮುಸ್ಲಿಂ ಅವರಿಗೆ ಆಲ್ರೆಡಿ ಈ ಒಂದು ನಂಬರ್ ತುಂಬ ಪವಿತ್ರವಾದಂಥ ಒಂದು ನಂಬರ್. ಅರಬಿಕಲ್ಲಿ ನಂಬರ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ. ಹಾಗೆ ಹಿಂದೂ ಅಲ್ಲಿ ಕೂಡ ಎಷ್ಟೋ ಜನ ಇದನ್ನು ಯೂಸ್ ಮಾಡ್ತಿದ್ದಾರೆ. ಇದು ಜಾತಿ ಭೇದ ಅಂತ ಬರಲ್ಲ ಇಲ್ಲಿ. ಈ ನಂಬರ್ ಅಂತ ನಾವು ಹೇಳಬೇಕಾದ್ರೆ ನ್ಯೂಮೆರಿಕಲ್ ಈ ನಂಬರ್ಸ್ ಏನಿದೆಯೋ ಇದೆಲ್ಲ ನಮ್ಮ ಯೂನಿವರ್ಸಲ್ಗೆ ಕನೆಕ್ಟ್ ಆಗಿರೋದ್ರಿಂದ ಇದನ್ನು ಯಾರು ಬೇಕಾದರೂ ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡೋದ್ರಿಂದ ಒಳ್ಳೆ ಪ್ರಯೋಜನ ಸಿಗುತ್ತೆ, ನಮ್ಮ ನಮ್ಮ ಒಂದು ಒಳ್ಳೆ ಪ್ರಯತ್ನಕ್ಕೆ ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾವ ರೀತಿ ಯೂಸ್ ಮಾಡ್ತಾರೆ ಅನ್ನೋದು ಅವರವರ ಧರ್ಮಕ್ಕೆ ಸಂಬಂಧಪಟ್ಟಂಗೆ ಇರುತ್ತೆ. ಇಲ್ಲಿ ಹಿಂದೂ ಧರ್ಮದ ಬಗ್ಗೆ ತಿಳಿಸ್ಕೊಡೋದಾದರೆ ನಾವು ಏಳು ಎಂಟು ಆರು ಅನ್ನುವಂಥ ಒಂದು ನಂಬರನ್ನು ಏಳು ಅಂತ ಬಂದಾಗಲೇ ಸ್ಪಿರಿಚುವಲ್ ಆಗಿ ಕನೆಕ್ಟ್ ಆಗಿರುತ್ತೆ, ಅಂದ್ ಅಂದರೆ ದೈವಿಕವಾದಂಥ ಒಂದು ಕನೆಕ್ಷನ್ ಏಳು ಅನ್ನುವಂಥ ನಂಬರಿಗೆ ಇರುತ್ತೆ. ಹಾಗೆ ಎಂಟು ಅಂತ ಬಂದಾಗ ಕರ್ಮ, ನಾವೇನು ಒಳ್ಳೆ ಕೆಲಸ ನಾವೇನು ಮಾಡಿರ್ತೀವಿ ಅದು ನಮಗೆ ರಿಟರ್ನ್ ಬರೋದು. ಹಾಗೆ ಅಬೌಂಡೆನ್ಸ್ ಇರ್ಬೋದು, ಮನಿ ಇರ್ಬೋದು, ಸಕ್ಸಸ್ ಇರ್ಬೋದು, ಈ ರೀತಿಯಾದಂಥ ಲಕ್ಸುರಿ ರಿಲೇಟೆಡ್ ಏನೇ ಬರುತ್ತೋ, ದುಡ್ಡು, ಗೋಲ್ಡ್ ಇರ್ಬೋದು, ಯಾವುದೇ ಒಂದು ರೀತಿಯಲ್ಲಿ ನಮಗೆ ಲಕ್ಸುರಿ ಟೈಪಲ್ಲಿ ನಮಗೇನು ಬಂದರೂ ಕೂಡ ಅದು ಎಂಟು ಅನ್ನುವಂಥ ನಂಬರಿಗೆ ಸೂಚಿಸಲಾಗುತ್ತೆ. ಇನ್ನು ಆರು ಅಂತ ಬಂದಾಗ ಲೈಫಿಗೆ ಡಿಪೆಂಡ್ ಆಗಿರುವಂಥ ಒಂದು ನಂಬರ್ ಅಂತ ಹೇಳ್ಬೋದು. ಅದು ನಿಮ್ಮ ಫ್ಯಾಮಿಲಿ ಇರ್ಬೋದು, ನಿಮ್ಮ ಸಕ್ಸಸ್ ಇರ್ಬೋದು, ನಿಮ್ಮ ಪರ್ಸ್ನಲ್ ಲೈಫ್ ಇರ್ಬೋದು, ಈ ರೀತಿಯಾದಂಥ ಒಂದು ಕನೆಕ್ಷನ್ ಆರು ಅನ್ನುವಂಥ ಒಂದು ನಂಬರಿಗೆ ಕನೆಕ್ಟ್ ಆಗಿದೆ. ಹಾಗಾಗಿ ಈ ಮೂರು ನಂಬರ್ ಸೇರಿದಾಗ ಅದಕ್ಕೆ ಪ್ರತ್ಯೇಕವಾದಂಥ ಒಂದು ಶಕ್ತಿನೇ ಇದೆ ಅಂತ ಹೇಳ್ಬೋದು. ಇನ್ನು ನಾನು ಆವಾಗಲೇ ಹೇಳಿದಂತೆ ನಾವು ಏಳು ಎಂಟು ಆರು ಇಲ್ಲ ಯಾವುದೇ ಒಂದು ನ್ಯೂಮರಿಕಲ್ ನಂಬರ್, ನಾವೇನು ಏಂಜಲ್ ನಂಬರ್ ಅಂತ ನಾವೇನು ಯೂಸ್ ಮಾಡ್ತೀವೋ, ಮುಂಚೆ ಇರೋ ವೀಡಿಯೋದಲ್ಲೂ ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ ಎಷ್ಟೊಂದು ಏಂಜಲ್ ನಂಬರ್ಸು ಈ ನ್ಯೂಮರಿಕಲ್ ನಂಬರ್ಸ್ನ ನಾವು ಯೂಸ್ ಮಾಡೋದ್ರಿಂದ ಏನು ಪ್ರಯೋಜನ ಆಗ್ತಿದೆ, ಹಾಗೆ ನಾವು ಏನಕ್ಕೆ ಯೂಸ್ ಮಾಡ್ತೀವಿ, ಮಂತ್ರ ಯಾವ ರೀತಿ ನಮಗೆ ಎಫೆಕ್ಟ್ ಕೊಡುತ್ತೋ ಅಷ್ಟೇ ಒಂದು ರೀತಿಯಾದಂಥ ಎಫೆಕ್ಟ್ ನಮಗೆ ನಂಬರಲ್ಲಿ ಕೂಡ ಸಿಗುತ್ತೆ ಅಂತ ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೆ. ಅದು ಯಾಕೆ ಸಿಗುತ್ತೆ, ಯಾವ ರೀತಿ ಅದು ಸಿಗ್ತಿದೆ ಅನ್ನೋದು, ಯಾವ ರೀತಿ ನಾವು ಮಾಡಬೇಕು ಅದನ್ನು ಅಂತ ಕೂಡ ನಾವು ಎಷ್ಟೊಂದು ನಂಬರ್ಸ್ನ ನಾನು ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿ ಇಲ್ಲೂ ಕೂಡ ನಂಬರಿಗೆ ಅದರದ್ದೇ ಆಗಿರುವಂಥ ಶಕ್ತಿ ಇರೋದ್ರಿಂದ ಮಂತ್ರ ನಾವು ಹೇಳಬೇಕಾದ್ರೆ ಎಷ್ಟು ಪವರ್ಫುಲ್ಲಾಗಿ ಅದು ಎಫೆಕ್ಟ್ ಆಗುತ್ತೋ ಅಷ್ಟೇ ಎಫೆಕ್ಟಿವ್ ಆಗಿ ನಮಗೆ ನಂಬರ್ಸಲ್ಲಿ ಕೂಡ ಇರುತ್ತೆ. ಯಾಕೆಂದರೆ ಅದು ಯೂನಿವರ್ಸಲ್ ಆಗಿ ಕನೆಕ್ಟ್ ಆಗಿರೋದ್ರಿಂದ ನಮಗೆ ಅಷ್ಟೇ ಪವರ್ಫುಲ್ ಆಗಿರುತ್ತೆ. ನಾವು ಯೂನಿವರ್ಸಲ್ ಅಂತ ಹೇಳಿದ ತಕ್ಷಣ ನಮ್ಮ ಗ್ರಹಗಳು, ನಮ್ಮ ದೇವರೇ ನಮಗೆಲ್ಲ ಮಾಡಿಕೊಡ್ತಿದ್ದಾರೆ. ಆದರೆ ದೇವರಿಗೆ ಡೈರೆಕ್ಟಾಗಿ ಬಂದು ನಮಗೆ ನಮ್ಮ ನಾವು ಹೇಗಿರಬೇಕು ಅನ್ನೋದನ್ನು ಡಿಸೈಡ್ ಮಾಡೋಕ್ಕಾಗಲ್ಲ. ಹಾಗಾಗಿ ಏನು ಮಾಡ್ತಿದ್ದಾರೆ, ಗ್ರಹಗಳ ರೂಪದಲ್ಲಿ ನಮಗೆ ಪ್ರತಿಯೊಂದನ್ನು ತಿಳಿಸ್ಕೊಡ್ತಾರೆ. ಹಾಗಾಗಿ ನಾವು ಒಂದು ಟೈಮ್ ನಾವು ಚೆಕ್ ಮಾಡುವಾಗ ಕೂಡ ಕೆಲವ್ರು ಹೇಳ್ತಾರೆ ನಿಮಗೆ ಯಾವ ದಶೆ ನಡೀತಿದೆ, ಈ ದಶೆ ನಡೀತಿದೆ, ಕೇತು ಇರ್ಬೋದು, ಶನಿ ಇರ್ಬೋದು, ಈ ರೀತಿಯಾದಂಥ ನಿಮ್ಮ ಹೆಸರು, ನಿಮ್ಮ ಗುರುಬಲ ಆ ರೀತಿಯೆಲ್ಲ ನೋಡಿಕೊಂಡು ಗ್ರಹಗಳ ಬಗ್ಗೆ ತಿಳಿಸ್ಕೊಡ್ತಾರೆ. ಹಾಗಾಗಿ ಪ್ರತಿಯೊಂದನ್ನು ನಮ್ಮ ಜೀವನದಲ್ಲಿ ನಡೆಯುವಂಥದ್ದು ಗ್ರಹಗಳ ಬದಲಾವಣೆಗೆ ಸಂಬಂಧಪಟ್ಟಿರುತ್ತೆ. ಹಾಗಾಗಿ ನಮ್ಮ ನಂಬರ್ಸ್, ನಾವೇನು ನಂಬರ್ ನಾವು ಹೇಳ್ತೀವೋ ಅದು ಕೂಡ ಯೂನಿವರ್ಸಲ್ ಕನೆಕ್ಟ್ ಆಗಿರೋದ್ರಿಂದ ಪ್ರತಿಯೊಂದು ನಂಬರ್ಗೂ ಕೂಡ ಯೂನಿವರ್ಸಲ್ ಕನೆಕ್ಷನ್ಸ್ ಇರುತ್ತೆ. ಹಾಗಾಗಿ ಏಳು ಎಂಟು ಆರು ಕೂಡ ನಮ್ಮ ಗ್ರಹಗಳಿಗೆ ಕನೆಕ್ಟ್ ಆಗಿರೋದ್ರಿಂದ ಏಳು ಬಂದು ಕೇತುವಿಗೆ ಸೂಚಿಸಲಾಗಿದೆ. ಕೇತು ಅಂತ ಬಂದಾಗ ಏಳು ಅನ್ನೋ ಒಂದು ನಂಬರ್ ಬಂದಿದೆ. ಹಾಗೆ ಎಂಟು ಅಂತ ಬಂದಾಗ ನಾವು ಶನಿ ಗ್ರಹಕ್ಕೆ ಹೋಲಿಸಲಾಗಿದೆ. ಹಾಗೆ ಆರು ಅಂತ ಬಂದಾಗ ನಾವು ಶುಕ್ರ ಗ್ರಹಕ್ಕೆ ಹೋಲಿಸಲಾಗಿದೆ. ಹಾಗಾಗಿ ಈ ಮೂರು ನಂಬರು ಅದರದ್ದೇ ಆಗಿರುವಂಥ ಒಂದು ಪ್ರತ್ಯೇಕತೆ ಆ ಒಂದು ನಂಬರಿಗಿರೋದ್ರಿಂದ ನೀವು ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು, ಯಾವ ರೀತಿ ಯೂಸ್ ಮಾಡೋದ್ರಿಂದ ನಿಮಗೆ ಯಾವ ರೀತಿ ಪ್ರಯೋಜನಗಳಿದೆ ಅಂತ ಹೇಳೋದಾದರೆ, ಮೊದಲನೇದಾಗಿ ಎಲ್ರಿಗೂ ಮುಂಚೆ ಪಂಕ್ತಿಯಲ್ಲಿ ಬರುವಂಥ ಒಂದು ಆಲೋಚನೆ ಏನು ಅಂದರೆ, ಹಣಕಾಸಿನ ಸಮಸ್ಯೆ ಯಾವ ಯಾವ ರೀತಿಯೂ ಬರಬಾರದು ಜೀವನದಲ್ಲಿ, ಇಲ್ಲ ನಮಗೆ ಜಾಸ್ತಿ ಹಣ ಸಂಪಾದನೆ ಮಾಡುವಂಥ ದಾರಿ ನಮಗೆ ಸಿಗಬೇಕು, ಈ ರೀತಿಯಾದಂಥ ಆಲೋಚನೆಗಳೇ ಜಾಸ್ತಿ ಇರುತ್ತೆ. ಹಾಗಾಗಿ ಸುಮ್ಮನೆ ನೀವು ಮನೇಲಿ ಕೂತ್ಕೊಂಡು ಈ ನಂಬರ್ ಬರೆದ್ರೆ ನಿಮಗೆ ಏನೂ ಪ್ರಯೋಜನ ಆಗೋದಿಲ್ಲ. ಹಾಗಾಗಿ ನೀವು ಯಾವ ರೀತಿ ಇದನ್ನು ಪ್ರಯೋಗ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ, ಆ ರೀತಿ ನೀವು ಮಾಡಿ ನಿಮ್ಮ ಪ್ರಯತ್ನದ ಜೊತೆ, ಅಂದರೆ ನಿಮ್ಮ ಹಾರ್ಡ್ ವರ್ಕ್ ಏನಿದೆ ಅದರ ಜೊತೆ ಈ ನಂಬರ್ ಇನ್ನೊಂದಷ್ಟು ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಅಂದರೆ ಒಂದು ಫಿಫ್ಟಿ ಪರ್ಸೆಂಟೇಜ್ ನಿಮ್ಮ ಎಫೆಕ್ಟ್, ನಿಮ್ಮ ಎಫರ್ಟ್ ಏನಾಗ್ತಿದ್ದೀರೋ ಅದ್ರ ಜೊತೆಯಲ್ಲಿ ಇನ್ನು ಫಿಫ್ಟಿ ಪರ್ಸೆಂಟೇಜು ಈ ನಂಬರ್ ನಿಮಗೆ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಈ ನಂಬರ್ ಬರೆದು ನೀವು ಸುಮ್ಮನೆ ಕೂತ್ಕೊಳ್ಳೋದ್ರಿಂದ ಯಾವುದೇ ಪ್ರಯೋಜನ ಆಗೋದು ಖಂಡಿತ ಇಲ್ಲ. ಇನ್ನು ನಾನು ಹೇಳಿದಾಗೆ ಈ ಗ್ರಹಗಳಿಗೆ ಸೂಚಿಸಿರೋದ್ರಿಂದ ನೀವು ಈ ಮನ್ ಈ ಒಂದು ನಂಬರನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತ ಹೇಳೋದಾದರೆ, ಮೊದಲನೇದಾಗಿ ನೀವು ಒಂದು ಪೇಪರ್, ಇಲ್ಲಾಂದರೆ ಕೆಲವರು ಈ ಕಾಪರ್ ಶೀಟ್ಸ್ ಅಂತಲೇ ಸಿಗುತ್ತೆ ಚಿನ್ನದ ಅಂಗಡಿಯಲ್ಲೆಲ್ಲ ಹೋದರೆ ಕಾಪರ್ ಶೀಟಿ ತಾಯ್ತೆಲ್ಲ ಬರ್ದು, ತಾಯ್ತದ ಅಂದರೆ ನಿಮ್ಮ ತಾಯ್ತ ಏನು ಕಟ್ಕೊಂಡಿರ್ತಾರೋ ಅದರೊಳಗಡೆ ಒಂದು ಕಾಪರ್ ಅಲ್ಲಿ ಒಂದು ಶೀಟ್ ಥರ ಹಾಕಿರ್ತಾರೆ ಮಂತ್ರ ಬರೆದು, ಆ ರೀತಿ ಶೀಟ್ ಸಿಗುತ್ತೆ, ಆ ಥರ ಶೀಟ್ ಯೂಸ್ ಮಾಡ್ಬೋದು. ಇಲ್ಲ ನೀವು ಸಿಲ್ವರ್ ಶೀಟ್ ಆದರೂ ಯೂಸ್ ಮಾಡ್ಬೋದು. ಇದು ಯಾವುದೂ ಅಲ್ಲ ಅಂದರೆ ಸಿಂಪಲಾಗಿ ಹೇಳೋದಾದರೆ ನೀವೊಂದು ವೈಟ್ ಪೇಪರ್ ತೊಗೊಂಡು ಆ ವೈಟ್ ಪೇಪರಲ್ಲಿ ಗ್ರೀನ್ ಪೆನ್ ಯೂಸ್ ಮಾಡಿ ಬರೆಯೋದ್ರಿಂದ ತುಂಬಾ ಎಫೆಕ್ಟ್ ಸಿಗುತ್ತೆ. ಸಿಂಪಲಾಗಿ ಮಾಡೋದಾದರೆ ನೀವು ಆ ರೀತಿ ಆದರೂ ಮಾಡ್ಕೋಬೋದು. ಇದು ನಾನು ಈ ತಗಡು ಅಂದರೆ ಇದರಲ್ಲಿ ಕಾಪರಲ್ಲಿ ಏನಕ್ಕೆ ಹೇಳಿದೆ ಅಂದರೆ ಇದನ್ನು ನೀವು ಇಟ್ಕೋಬೇಕಾಗತ್ತೆ. ನಿಮ್ಮ ಪರ್ಸ್ ಇರ್ಬೋದು, ಇಲ್ಲ ನೀವು ಮನೆಯಲ್ಲಿ ದುಡ್ಡಿಡುವಂಥ ಜಾಗ ಇರ್ಬೋದು, ಎಲ್ಲಾದರೂ ಒಂದು ಜಾಗದಲ್ಲಿ ಪವಿತ್ರವಾದಂಥ ಒಂದು ಪ್ಲೇಸಲ್ಲಿ ನೀವು ಇದನ್ನು ಎತ್ತಿಡಬೇಕಾಗುತ್ತೆ. ಹಾಗಾಗಿ ನಾನು ಈ ರೀತಿ ಹೇಳಿದೆ. ಪೇಪರ್ ಆದ್ರೂ ನೀವು ಹುಷಾರಾಗಿ ಎತ್ತಿಟ್ಟರೆ ಸಾಕು. ಬಟ್ ಪೇಪರ್ ಅಂದರೆ ಸಿಂಪಲಾಗಿ ಎಲ್ಲರೂ ಯೂಸ್ ಮಾಡಬಹುದು, ಹಾಗಾಗಿ ಪೇಪರ್ ಅಂತ ಹೇಳ್ತಿದ್ದೀನಿ. ಇದರಲ್ಲಿ ಗ್ರೀನ್ ಪೆನ್ ಯೂಸ್ ಮಾಡಿ ನೀವು ಈ ನಂಬರ್ನ ಬರಿಬೇಕಾಗುತ್ತೆ. ಸಣ್ಣದಾದಂಥ ಒಂದು ಪೇಪರ್ ತೊಗೊಂಡ್ರೆ ಸಾಕು, ಯಾಕಂದರೆ ನೀವು ಮಡಚಿ ನಿಮ್ಮ ಪರ್ಸು ಇಲ್ಲ ಎಲ್ಲಾದರೂ ಒಂದು ಕಡೆ ಎತ್ತಿಡುವಂಥ ರೀತಿಯಲ್ಲಿ ಪೇಪರಲ್ಲಿ ನೀವು ಇದೇ ನಂಬರನ್ನು ಬರ್ಕೋಬೇಕು. ಗ್ರೀನ್ ಪೆನ್ನಲ್ಲಿ ಬರೆದ ನಂತರ ನೀವು ಇದನ್ನು ಓಪನ್ ಮಾಡಿನೇ ಇಡಬೇಕಾಗುತ್ತೆ. ಪ್ರತಿದಿನ ನೀವು ಪೂಜೆ ಮಾಡಬೇಕಾದ್ರೆ ಇದನ್ನು ತೆಗೆದೇ ಇಡಬೇಕಾಗುತ್ತೆ. ಇದು ಇಪ್ಪತ್ತೊಂದು ದಿನ ಕಂಟಿನ್ಯೂಸ್ ಆಗಿ ನೀವು ಮಾಡಬೇಕಾಗುತ್ತೆ. ಟ್ವೆಂಟಿ ಒನ್ ಅನ್ನೋದು ಇದನ್ನು ಆ್ಯಡ್ ಮಾಡಿದಾಗೂ ಕೂಡ ಟ್ವೆಂಟಿ ಒನ್ ಅನ್ನೋ ನಂಬರ್ ಬರುತ್ತೆ. ಹಾಗೆ ಟ್ವೆಂಟಿ ಒನ್ ಅನ್ನೋ ನಂಬರು ತುಂಬ ಪವಿತ್ರವಾಗಿರೋದ್ರಿಂದ ನೀವು ಈ ಒಂದು ನಂಬರ್ ಯೂಸ್ ಮಾಡಿ ಆ ಒಂದು ಪೀರಿಯಡ್ ಏನಿದೆ ಟ್ವೆಂಟಿ ಒನ್ ಡೇಸು, ಆ ಟ್ವೆಂಟಿ ಒನ್ ಡೇಸ್ನ ನೀವು ಇದನ್ನು ಮಾಡ್ಕೋಬಹುದಾಗಿದೆ. ಇನ್ನು ನೀವು ಏನು ಮಾಡಬೇಕು ಅಂತ ಹೇಳೋದಾದರೆ ಏಳು ಎಂಟು ಆರು ಈ ನಂಬರಿಗೆ ನಾನು ಹೇಳಿದೆ ಕೇತು, ಶನಿ, ಶುಕ್ರ ಅನ್ನೋದು ಈ ಒಂದು ಗ್ರಹಗಳ ಗಾಯತ್ರಿ ಮಂತ್ರವನ್ನು ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಈ ಮೂರು ಗಾಯತ್ರಿ ಮಂತ್ರವನ್ನು ನೀವು ಮೂರು ಮೂರು ಸರಿ ಹೇಳಬೇಕಾಗುತ್ತೆ. ಟೋಟಲ್ ನೈನ್ ಟೈಮ್ಸ್ ಆಗುತ್ತೆ. ತ್ರೀ ತ್ರೀ ಟೈಮ್ಸ್ ನೀವು ಹೇಳಿದಾಗ ಮೂರು ಮೂರು ಸರಿ ನೀವು ಇದನ್ನು ಹೇಳಿ ಈ ಪೇಪರ್ ಏನಿದೆ ಅದನ್ನು ನೀವು ಓಪನ್ ಮಾಡಿ ಇಟ್ಟು ಅದ್ರ ಮೇಲೆ ಒಂಚೂರು ಅರಿಶಿನ, ಕುಂಕುಮ, ಹೂವು ಹೂವು ಇದ್ದರೆ ಮನೆ ಹತ್ರ ಒಂದು ಹೂವು ಕಿತ್ಕೊಂಡಾದರೂ ಅದರಲ್ಲಿರ್ಬೋದು. ಒಂದು ತಟ್ಟೆಯಲ್ಲಿ ಈ ಪೇಪರ್ನ ನೀವು ಬರೆದಿರೋಂಥ ಪೇಪರ್ನ ನೀವು ಇಟ್ಟು ನಂತರ ಅದ್ರ ಮೇಲೆ ಅರಿಶಿನ, ಕುಂಕುಮ ಹಾಗೂ ಒಂದು ಒಂದು ಹೂವು ಇಟ್ಟು ನೀವು ಈ ಮೂರು ಮಂತ್ರನ ಮೂರು ಸರಿ ಮೂರು ಮೂರು ಸರಿ ನೀವು ಹೇಳಬೇಕಾಗುತ್ತೆ. ಬೆಳಗ್ಗೆ ಹೇಳೋದ್ರಿಂದ ತುಂಬ ಪ್ರಯೋಜನ, ಹಾಗಾಗಿ ನೀವು ಬೆಳಗ್ಗೆ ಹೊತ್ತು ಇದನ್ನು ಹೇಳ್ಕೋಬೋದು. ನಂತರ ನೀವೇನು ಮಾಡಬೇಕು ಅಂದರೆ ಇದು ಟ್ವೆಂಟಿ ಒನ್ ಡೇಸ್ ಅಲ್ಲೇ ಇರಲಿ. ನೀವು ಪೂಜೆ ಆಗಿದ ತಕ್ಷಣ ಪೇಪರ್ನ ಮಡಿಸಿ ಒಂದು ಸೈಡ್ಗೆ ಎತ್ತಿಡ್ಬೋದು. ನಂತರ ನೆಕ್ಸ್ಟ್ ಡೇ ನೀವು ಬಂದು ಮತ್ತೆ ಪೂಜೆ ಮಾಡಬೇಕಾದ್ರೆ ಮತ್ತೆ ಓಪನ್ ಮಾಡಿಟ್ಟು ಇದೇ ರೀತಿ ಅರಿಶಿನ, ಕುಂಕುಮ, ಹೂವು ಇಟ್ಟು ನೀವು ಇದೇ ರೀತಿ ಹೇಳ್ಕೋಬೇಕಾಗುತ್ತೆ. ಈ ಗ್ರಹದ ಗಾಯತ್ರಿ ಮಂತ್ರ ಏನಿದೆ ನೀವು ಅದನ್ನು ಹೇಳುವಾಗ ಈ ಬರ್ದಿರೋಂಥ ಪೇಪರಲ್ಲಿರುವಂಥ ಈ ನಂಬರ್ ಏನಿದೆ ಅದಕ್ಕೆ ಇನ್ನೊಂದಷ್ಟು ಶಕ್ತಿ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ರೀತಿ ಮಾಡಿ ಅಂತ ಹೇಳ್ತಾ ಇರೋದು. ಇದು ಟ್ವೆಂಟಿ ಒನ್ ಡೇಸ್ ಕಂಟಿನ್ಯೂಸ್ ಆಗಿ ನೀವು ಮಾಡಬೇಕಾಗುತ್ತೆ. ಪೀರಿಯಡ್ಸ್ ಆಗಿರೋಂಥ ಟೈಮಲ್ಲಿ ದಯವಿಟ್ಟು ಮಾಡಬೇಡಿ, ಯಾಕೆಂದರೆ ಗಾಯತ್ರಿ ಮಂತ್ರ ಓದೋದ್ರಿಂದ ಪೀರಿಯಡ್ಸ್ ಆಗಿರೋ ಟೈಮಲ್ಲಿ ನೀವು ಯಾವುದೇ ಕಾರಣಕ್ಕೂ ಇದನ್ನು ಮಾಡಬಾರ್ದು. ಇನ್ನು ಟ್ವೆಂಟಿ ಒನ್ ಡೇಸ್ ಆದಮೇಲೆ ನೀವು ಇದನ್ನು ನಿಮ್ಮ ಪರ್ಸು ಇಲ್ಲ ನೀವು ಎಲ್ಲಿ ದುಡ್ಡು ಇಡ್ತೀರೋ, ಅಂದರೆ ನೀವು ಎಲ್ಲಿ ನಿಮ್ಮ ಹಣ ಎಲ್ಲ ಲಾಕರ್ ಇದ್ದರೆ ಲಾಕರ್ ಇರ್ಬೋದು, ಇಲ್ಲ ಅಲ್ಮಿರಾದಲ್ಲಿ ಎಲ್ಲಾದರೂ ನೀವು ಒಂದು ಜಾಗದಲ್ಲಿ ಗೋಲ್ಡು ಮನಿ ಎಲ್ಲ ಇಡೋವಂಥ ಜಾಗ ಏನಿದೆ ಅಲ್ಲಿ ಆದರೂ ನೀವು ಇಡ್ಬೋದು. ಇದು ಈ ರೀತಿ ಮಾಡೋದ್ರಿಂದ ಹಣಕಾಸಿನ ಸಮಸ್ಯೆ ದೂರ ಆಗೋದು ಮಾತ್ರ ಅಲ್ಲ ನಾನು ಹೇಳ್ತಿರೋದು, ನಿಮ್ಮ ಯಾವುದೇ ಒಂದು ಸಮಸ್ಯೆ ಮನೆಯಲ್ಲಿ ಫ್ಯಾಮಿಲಿ ರಿಲೇಟೆಡ್ ಇರ್ಬೋದು, ಇಲ್ಲ ಸ್ಪಿರಿಚುವಲ್ ರಿಲೇಟೆಡ್ ಇರ್ಬೋದು, ಇಲ್ಲ ನಿಮ್ಮ ಸಕ್ಸಸ್ ರಿಲೇಟೆಡ್ ಇರ್ಬೋದು, ಯಾವುದಾದ್ರೂ ಒಂದು ಜಾಬ್ ಸಿಕ್ಕಿದೆ, ಇಲ್ಲ ಸಿಗ್ತಾ ಇಲ್ಲ, ಇಲ್ಲ ಸಿಕ್ಕಿದ್ರೂ ಪ್ರಮೋಷನ್ ಆಗ್ತಿಲ್ಲ, ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮಗೆ ಏಳಿಗೆ ಆಗ್ತಿಲ್ಲ ಅನ್ನೋಂಥ ಫೀಲ್ ಎಲ್ಲೇ ಬಂದರೂ ಕೂಡ ಈ ಒಂದು ನಂಬರ್ ನಿಮಗೆ ಎಲ್ಲ ರೀತಿಯಲ್ಲೂ ಹೆಲ್ಪ್ ಆಗುತ್ತೆ. ಹಾಗೂ ಫ್ಯಾಮಿಲಿ ರಿಲೇಟೆಡ್, ಇಲ್ಲ ನಿಮ್ಮ ಮನೇಲಿ ಏನಾದರೂ ಪ್ರಾಬ್ಲಮ್ಸ್ ಆಗ್ತಿದೆಯಾ, ಇಲ್ಲ ನಿಮ್ಮ ಮನೇಲಿ ಜಗಳಗಳಾಗ್ತಿದೆಯಾ, ತಂದೆ ಮಗನ ಜಗಳ ಆಗ್ತಿದೆಯಾ, ಇಲ್ಲ ಮನೆಯಲ್ಲಿ ಒಂದು ಹೊಂದಾಣಿಕೆ ಸರಿಯಾಗಿ ಬರ್ತಿಲ್ಲ, ಜಾಯಿಂಟ್ ಫ್ಯಾಮಿಲಿ ಇದೆ, ಏನಾದರೂ ಒಂದು ಕಿರಿಕಿರಿ ಆಗ್ತಾನೆ ಇರುತ್ತೆ, ಇಲ್ಲ ನೆಮ್ಮದಿ ಇಲ್ಲ, ಈ ರೀತಿ ಯಾವುದೇ ಒಂದು ಪ್ರಾಬ್ಲಮ್ಸ್ ಬಂದರೂ ಕೂಡ ಅದಕ್ಕೂ ಕೂಡ ಇದು ಪ್ರೊಟೆಕ್ಷನ್ ಅಂತಲೇ ಹೇಳ್ಬೋದು. ಅದಕ್ಕೆ ಬೇರೆ ಜಾಗ ಅಂತಿಲ್ಲ, ನೀವು ಎಲ್ಲಾದರೂ ಒಂದು ಕಡೆ ಎತ್ತಿಡ್ಬೋದು. ಅಂದರೆ ಒಳ್ಳೆ ಜಾಗ ಅಂತ, ಪವಿತ್ರವಾದಂಥ ಜಾಗ ಎಲ್ಲಿರುತ್ತೆ ಹೇಳಿ? ನಿಮ್ಮ ಗೋಲ್ಡು, ಅದು ಲಕ್ಷ್ಮೀ ತಾಯಿ ಇರುವಂಥ ಜಾಗ, ದುಡ್ಡು ಎಲ್ಲಿಡ್ತೀರೋ ಅದೇ ಜಾಗ ಅಲ್ವಾ? ಹಾಗಾಗಿ ಅದೇ ಜಾಗದಲ್ಲೇ ಇಡಿ ನೀವು. ಯಾವುದೇ ರೀತಿ ಪ್ರಾಬ್ಲಮ್ಸು, ದುಡ್ಡಿನ ಪ್ರಾಬ್ಲಮ್ಸ್ ಇರ್ಬೋದು, ಇಲ್ಲ ಬೇರೆ ಯಾವುದೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಈ ರೀತಿ ನೀವು ಮಾಡೋದ್ರಿಂದ ಎಲ್ಲನೂ ನಿಮಗೆ ಸಾಲ್ವ್ ಆಗುತ್ತೆ. ಸೊ ಯಾವುದೇ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ನೀವು ಅದನ್ನು ಬೇಡ್ಕೊಂಡು ನೀವು ಈ ಒಂದು ರಿಚುವಲ್ನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಿಮಗೆ ಸಿಗುತ್ತೆ. ಹಾಗೆ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.